ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಸೊ ಯುಗಾದಿ ಹಬ್ಬ ಎಲ್ಲ ಆಯಿತು. ಇನ್ನು ವರ್ಷದೊಳಗೆ ಯಾವತ್ತು ಮಾಡಿದ್ದೀವಿ ಅಂತ ನಾನು ನಿಮಗೆ ಹೇಳ್ತೀನಿ. ನೋಡಿ, ನೈಟೆಲ್ಲ ಕಿಚನ್ ಈ ಥರ ಕ್ಲೀನ್ ಮಾಡಿಬಿಟ್ರೆ ಬೆಳಗ್ಗೆ ಎದ್ದು ಸೊ ಬಂದು ನೋಡೋಕ್ಕೆ ಒಂದು ಖುಷಿ ಆಗುತ್ತೆ ನನಗಂತೂ. ನಮ್ಮ ಕಿಚನ್ ಕ್ಲೀನ್ ಮಾಡೋಕ್ಕೆ ಕರೆಕ್ಟಾಗಿ ಒನ್ ಅವರ್ ಆಗುತ್ತೆ. ಕಿಚನ್ ಕೌಂಟರ್ ಟಾಪ್ ಇರ್ಬೋದು, ಎಲ್ಲ ಕ್ಲೀನ್ ಮಾಡೋಕ್ಕೆ, ಸ್ಟವ್, ಟೈಲ್ಸು ಅವೆಲ್ಲನೂ. ಆ್ಯಕ್ಚುಲಿ ಇವತ್ತು ಬೆ ಬೆಳಗ್ಗೆ ಬ್ರೇಕ್ಫಾಸ್ಟ್ ನೋಡಿ ಪುಳಿಯೋಗರೆ ಮಾಡಿದ್ದೆ. ಸೊ ಚೆನ್ನಾಗಿ ಬಂದಿತ್ತು ಪುಳಿಯೋಗರೆ. ಎಮ್ ಟಿ ಆರ್ ಅಲ್ಲ ಇದು, ಹೋಮ್ ಮೇಡ್, ಇಲ್ಲಿ ಶಾಪಲ್ಲಿ ಸಿಗುತ್ತೆ. ಇದಕ್ಕೆ ನಾನು ಈರುಳ್ಳಿ ಏನು ಹಾಕೋದಿಲ್ಲ, ಇದೊಂಥರ ಟೇಸ್ಟ್ ಕೊಡುತ್ತೆ. ಸೊ ಪುಳಿಯೋಗರೆ ಮಾಡಿ ಸೊ ಇನ್ನು ಶುಕ್ರವಾರ ಪೂಜೆ ಎಲ್ಲ ಆಗಿದೆ, ಬಟ್ ಆ ವಿಡಿಯೋ ನಾನು ನಿಮಗೆ ಇಲ್ಲಿ ಆ್ಯಡ್ ಮಾಡ್ತಿಲ್ಲ, ಶುಕ್ರವಾರದ ಒಂದು ವಿಡಿಯೋ. ಈ ಸಾರಿ ನಾವು ಎಲ್ಲಿ ವರ್ತೋರು ಮಾಡಿದ್ದೀವಿ ಅಂತ ಹೇಳ್ತೀನಿ. ನೋಡಿ, ಇಲ್ಲಿ ಒಂದು ರಂಗೋಲಿ ಕೂಡ ಹಾಕಿದ್ದೀನಿ ಚಿಕ್ಕದಾಗಿ, ಒಂದು ಸ್ಮಾಲ್ ರಂಗೋಲಿ. ಸೊ ನಂತರ ಇದು ಬಂದು ನಾವು ಸೊ ಮಂಗಳವಾರ ಊರಿಗೆ ಹೋಗಿದ್ವಿ, ಅದರದ್ದು ಒಂದು ಚಿಕ್ಕ ವಿಡಿಯೋ. ಸೊ ನಾನು ಸೋಮವಾರ ಹಬ್ಬದ ದಿವಸ ಹೋಗಿಬಿಟ್ಟು ಮಂಗಳ ಮಂಗಳವಾರ ಬಂದು ಸಾರಿ ಭಾನುವಾರ ಹೋಗಿ ಸೋಮವಾರ ಬಂದಿದ್ದು ನಾವು ಹಬ್ಬಕ್ಕೆ ಅಂತ. ಈ ವಿಡಿಯೋ ಬಂದು ಮಂಗಳವಾರದ ಒಂದು ಚಿಕ್ಕ ವಿಡಿಯೋ. ಸೊ ನೋಡಿ, ನಾವು ಮಂಡೇ ನೈಟು ಅಗರ್ವಾಲ್ ಬಂದಿದ್ವಿ. ಸೊ ಅಮ್ಮ ಮನೆಯಿಂದ ಬರಬೇಕಾದ್ರೆ ಇಲ್ಲಿ ಬೆಂಗಳೂರಲ್ಲಿ ಅಗರ್ವಾಲ್ಗೆ ಬಂದು ಸ್ಟಾರ್ಟರ್ಸ್ ಅಂತ ತಗೊಂಡಿದ್ವಿ. ಇದು ಆಲೂ ಏನೋ ಒಂದು ಒಂದು ಸ್ನ್ಯಾಕ್ಸು ಸ್ಟಾರ್ಟರ್ಸಲ್ಲಿ ತಗೊಂಡಿದ್ದು, ಪೊಟ್ಯಾಟೊಯಿಂದ ಮಾಡಿದ್ದು. ನಂತರ ರೋಟಿ ಕರಿ, ಒಂದು ಬಟರ್ ನಾನ್ ಇತ್ತು, ಒಂದು ಪ್ಲೈನ್ ರೋಟಿ ಇತ್ತು. ಸೊ ಇದು ಬಂದು ಸೊ ಪನ್ನೀರ್ ಬಟರ್ ಮಸಾಲ ಚೆನ್ನಾಗಿತ್ತು. ಇಲ್ಲಿ ನೋಡಿ ಸ್ಯಾಲಡ್ ಕೊಟ್ಟಿದ್ದಾರೆ, ಸಲಾಡ್ಸ್ ತುಂಬ ಚೆನ್ನಾಗಿ ಕೊಟ್ಟಿದ್ದರು. ಸೊ ನಾನು, ಮಗಳು, ಹಸ್ಬೆಂಡು ಮೂವರು ಸೊ ಊಟ ಮಾಡಿಕೊಂಡು ಬಂದುಬಿಟ್ವಿ ಸೋಮವಾರ ಈವ್ನಿಂಗ್ ಇದು. ಸೊ ನಾವು ಈ ಸಾರಿ ಬುಧವಾರ ಮಾಡಿದ್ದು ವರ್ಷದೊಡಗು. ಯಾಕೆ ಅಂತ ಹೇಳಿದರೆ ಮಂಗಳವಾರ ಇನ್ನು ನಾವು ತಿನ್ನೋದಿಲ್ಲ, ಸೋಮವಾರ ಮಂಗಳವಾರ ನಾವು ನಾನ್ ವೆಜ್ ತಿನ್ನೋದಿಲ್ಲ. ಸೊ ಹಾಗಾಗಿ ಬುಧವಾರ ತಿಂತೀವಿ, ಆಮೇಲೆ ಭಾನುವಾರ ತಿಂತೀವಿ. ಸೊ ಈ ವಿಡಿಯೋ ಬಂದು ನಿನ್ನೆ ಇಡ್ಲಿ ಮಾಡಿದ್ದೆ, ಸೂಪರಾಗಿ ಬಂದಿತ್ತು. ನಿಮ್ಮ ಮುಂದೆ ಸ್ವಲ್ಪ ಒಂದು ಚಿಕ್ಕ ಕ್ಲಿಪ್ಪು ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಇಡ್ಲಿಗೆ ಸ್ವಲ್ಪ ರೈಸು ಇಲ್ಲಾಂತಂದರೆ ಸಾಬುದಾನ, ಸಬ್ಬಕ್ಕಿ ಇಲ್ಲ ಅಂತಂದರೆ ಅವಲಕ್ಕಿ. ನಾವು ಮಿಕ್ಸಿಗೆ ಮಗ ಮಾಡೋಕ್ಕಿಂತ ಮುಂಚೆ ಐದು ನಿಮಿಷ ನೆನೆಸ್ಬಿಟ್ಟು ಹಾಕಿದ್ರೆ ಅಂತೂ ಸಖತ್ತಾಗಿ ಬರುತ್ತೆ ಇಡ್ಲಿಗಳು, ಮೆತ್ತಗೆ ಸ್ಪಾಂಜಾಗಿ ಬರುತ್ತೆ. ಇಲ್ಲಿ ನೋಡಿ ಹಾಲು ಕೂಡ ಕಾಯ್ಸೋಕ್ಕಿಟ್ಟಿದ್ದೀನಿ. ಈ ಈ ವಿಡಿಯೋ ಬಂದು ಚಾಟ್ಸ್ ತಿಂದಿದ್ವಿ ಬಂಗಾರಪೇಟೆಗೆ ಹೋದಾಗ, ಪಾನಿಪುರಿ. ಯಾವತ್ತೋ ಒಂದು ಟೈಮ್ ಹೋಗೋದಲ್ವಾ ಅಂತ ನಾನು ಮಗಳಿಬ್ಬರು ಹೋಗಿ ತಿಂದ್ವಿ. ಇನ್ನು ನಮ್ಮ ವರ್ಷದೊಡ್ಗು ನೋಡಿ, ಸೊ ಸಖತ್ತಾಗಿ ಬಂದಿತ್ತು ದಮ್ ಬಿರಿಯಾನಿ. ಸೊ ಚಿಕನ್ ದಮ್ ಬಿರಿಯಾನಿ. ಈ ರೆಸಿಪಿ ಮಾಡೋದು ಎಸ್ ಮೂರು ಅವರ್ ಆಗುತ್ತೆ ಫ್ರೆಂಡ್ಸ್, ಕರೆಕ್ಟಾಗಿ ಮೂರು ಅವರ್ ಆಗುತ್ತೆ. ಬಟ್ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ.
ನಾವು ಸ್ನ್ಯಾಕ್ಸ್ ತಿಂತಾ ಇದ್ದೀವೇನೋ ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಗೋಡಂಬಿ ಹಾಕ್ಕೊಂಡ್ರೆ ಅಂತೂ ಇನ್ನೂ ಡಬಲ್ ಟೇಸ್ಟ್ ಅಂತೂ ಡಬಲ್ ಅಂತಲೇ ಹೇಳ್ಬೋದು. ಇನ್ನು ಚಿಕನ್ ದಮ್ ಬಿರಿಯಾನಿ ಮಾಡಿದ್ದೆ ಬುಧವಾರ. ಸೊ ನಮ್ಮ ವರ್ಷತೊಡಗು ಅಂತಲೇ ಹೇಳ್ಬೋದು. ಸೊ ನಂತರ ಚಿಕನ್ ಕಬಾಬ್ ಮಾಡಿದ್ದೀವಿ. ಸೊ ಚಾನಲ್ಗೆ ಹೊಸ ಮತ್ತೆ ಸೊ ಚಾನಲ್ಗೆ ಹೊಸಬರಾಗಿದ್ದರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನನ್ನ ಈ ಒಂದು ವಿಡಿಯೋ ಇಷ್ಟ ಆದರೆ ನನ್ನ ಬೇರೆ ವೀಡಿಯೋಸ್ ಎಲ್ಲ ನೋಡಿ ಸಪೋರ್ಟ್ ಮಾಡಿ. ನೋಡಿ, ಈ ಥರ ಟಿಶ್ಯೂ ಮೇಲೆ ಸ್ವಲ್ಪ ಕಬಾಬ್ ಹಾಕ್ಕೊಂಡ್ರೆ ಎಣ್ಣೆ ಎಲ್ಲ ಎಳ್ಕೊಳ್ಳುತ್ತೆ, ತಿನ್ನೋ ಕೂಡ ಸಖತ್ ಟೇಸ್ಟಿಯಾಗಿರುತ್ತೆ. ಯಾರಿಗೆಲ್ಲ ಕಬಾಬ್ ಇಷ್ಟ ಅಂತ ಹೇಳಿ, ನನಗಂತೂ ಚಿಕನ್ನಲ್ಲಿ ಬಿರಿಯಾನಿ ಸೊ ನಂತರ ಕಬಾಬ್ ಅಂದರೆ ತುಂಬ ಇಷ್ಟ ಆಗುತ್ತೆ. ಈ ಗ್ರೇವಿ ಅಷ್ಟೊಂದು ಇಷ್ಟ ಆಗೋದಿಲ್ಲ. ಸೊ ಇವತ್ತಿನ ನಮ್ಮ ವರ್ಷತೊಡಗು ವಿಡಿಯೋ ಇಷ್ಟೇನೇ. ಸೊ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ಸ್ವಲ್ಪ ತುಪ್ಪ ಎಲ್ಲ ಜಾಸ್ತಿ ಎಳೆಯುತ್ತೆ. ಸೊ ಈ ದಮ್ ಬಿರಿಯಾನಿ ಕೊನೆಯಲ್ಲಂತೂ ಗೋಡಂಬಿ ಹಾಕಿದ್ರೇ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಸೊ ಇದೇ ಫ್ರೆಂಡ್ಸ್ ಇವತ್ತು ನಮ್ಮ ವಿಡಿಯೋ. ಸೊ ಹೋಳಿಗೆ ಭಾನುವಾರ ಬಂದು ತಾಯಿ ನಮ್ಮಮ್ಮ ಮನೆಗೆ ಹೋಗಿದ್ದೆ ತವ್ರ ಮನೆಗೆ. ಇನ್ನು ವರ್ಷತೊಡಗು ಬಂದು ಸೊ ನಮ್ಮ ಮನೆಯಲ್ಲಿ ಬೆಂಗಳೂರಲ್ಲಿ ಮಾಡಿದ್ದೀವಿ. ಸೊ ಇದೇ ಇವತ್ತಿನ ಒಂದು ವಿಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಮತ್ತೆ ಸಿಗೋಣ. Thank you so much watching my video. Thank you. Bye bye.